ಕೃಷ್ಣಾ ನದಿ ನೀರು ಪುಕ್ಕಟ್ಟದ ಕರೆಂಟು ಪುಕ್ಕಟ್ಟದ ಮತ್ತು ಭಾಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು ಗೊಬ್ಬರನೂ ಕೊಟ್ಟರು ಇನ್ನು ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದ ಮಗನ ಮ್ಯಾಗ ಮ್ಯಾಗ ಅಂತ ಹೇಳಿ ಯಾಕಂದ್ರೆ ಅದ್ರ ಸಾಲ ಮನ್ನಾ ಆಗ್ತದೆ ಹಂಗೆ ಬಯಸ್ಬಾಡ ಅದ್ರಾಗೇ ನೀವು ಬ್ಯಾಡಂದ್ರೆ ನಾಲ್ಕು ವರ್ಷಕ್ಕೆ ಒಂದು ಸಾರ್ತಿ ಬಂದೇ ಬರ್ತದೆ ಆದರೂ ಈ ಸಾರ್ತಿ ಬಂದದ್ದು ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನು ಹೇಳ್ಬಿಟ್ಟ ಮೀಡಿಯಂ ಟರ್ಮ್ ಲೋನಿಗೆ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ ಇನ್ನು ಕೆಲವೊಬ್ಬರು ಸಾಲನೇ ಸೂಟ್ ಬಿಟ್ಟಾರೆ ನಿಮಗೇನು ಹೇಳಬೇಕಾಗಿಲ್ಲ ಅದು ಇದೇ ಸಿದ್ದರಾಮಯ್ಯನೂ ಬಿಟ್ಟಾರೆ ಕುಮಾರಸ್ವಾಮಿನು ಬಿಟ್ಟಾರೆ ಯಡಿಯೂರಪ್ಪನವರು ಬಿಟ್ಟಾರೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು ಆದರೆ ಸದಾ ನಮ್ಮ ನೆರವಿಗೆ ಬಾ ಅಂದರೆ ಅದು ಕಷ್ಟ ಆಗ್ತದೆ ಯಾವುದೇ ಸರ್ಕಾರಕ್ಕೂ ಕಷ್ಟ ಅಂಥದ್ದು ಎಲ್ಲ ಮುಂದಾಲೋಚನೆ ಇಟ್ಟುಕೊಂಡು ನಾವು ಬೆಳೆದ್ರೆ ಖಂಡಿತ ನಮಗೆ ಉಜ್ವಲವಾದಂತ ಭವಿಷ್ಯ ಇದೆ ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದರೆ ಕಬ್ಬಿನಿಂದ ಯಾವತ್ತೂ ಇಥಿನಾಲ್ ಥಿನಾಲ್ ಆಗ್ತದೆ ಅಂತ ಹೇಳಿ ನಾವು ಕನಸು ಮನಸ್ಸಿನಲ್ಲಿ ನೆನೆಸಿರಲಿಲ್ಲ ಇವತ್ತು ಸಕ್ರಿಗೆ ಅಂತಾರಾಷ್ಟ್ರ ಮಾರುಕಟ್ಟೆಯಲ್ಲಿ ಈ ದೇಶಕ್ಕಿಂತ ಹೆಚ್ಚು ಬೆಲೆ ಇದೆ ಇಲ್ಲಿ ನಾವು ಮೂವತ್ತೇಳು ಮೂವತ್ತೆಂಟು ರೂಪಾಯಿ ಕಿಲೋ ತಗೋತೀವಿ ಆದ್ರೆ ಇಲ್ಲೇ ಪಕ್ಕದ ಮಾ ಪಾಕಿಸ್ತಾನ ಅಫ್ಘಾನಿಸ್ತಾನ್ ಹೋಗಿರಿ ಅರವತ್ತು ರೂಪಾಯಿ ಇದೆ ಆದ್ರೆ ಅದು ರೇಟ್ ಇಲ್ಲ ಅಂತ ಕೇಳಬೇಕಂದ್ರೆ ಪಾರ್ಲಿಮೆಂಟ್ ಮುಗಿಲಿ ಮೋದಿ ಬಿಟ್ಟುಬಿಡ್ತಾನೆ ಹಗ್ಗ ನಿಮ್ಮ ಗ್ಯಾರಂಟಿ ಇದು ಅರವತ್ತು ರೂಪಾಯಿ ಕಿಲೋ ಆಗ್ತದೆ ಇದ್ರಾಗ ಎರಡು ಮಾತಿಲ್ಲ ಇವತ್ತೇನೇ ಉಳ್ಳಾಗಡ್ಡಿ ದಾಳಿ ನಿಯಂತ್ರಣ ಇದ್ದಿದ್ದು ಸಕ್ರೆ ದಾಳಿ ನಿಯಂತ್ರಣ ಆಗಿದ್ದು ಕೊಬ್ಬರಿ ದಾಳಿ ನಿಯಂತ್ರಣ ಆಗಿದ್ದು ಎಲ್ಲ ಪಾರ್ಲಿಮೆಂಟ್ ಇಲೆಕ್ಷನ್ಸಲ್ಲ ಹೊತ್ತು ಹೊಂಟ್ರೆ ಪಾರ್ಲಿಮೆಂಟ್ ಇರೋದ್ರಿಂದ ರೈತರಿಗೆ ಶೋಷಣೆ ಆಗ್ತಾ ಇದೆ ಅಂತ ನಾನು ಹೇಳೋದಿಲ್ಲ ಈ ಎಲ್ಲ ವಿಚಾರಗಳನ್ನು ಮನದಟ್ಟಣೆ ಮಾಡಿಕೊಂಡು ನಾವು ವ್ಯವಸಾಯ ಮಾಡಿ ಸಹಾಯ ಮಾಡಿಕೊಂಡ್ರೆ ಇಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ನಿಮ್ಗೆ ಸಹಾಯಕ್ಕೆ ಬರ್ತವೆ ಯಾಕೆ ಈ ಮಾತ ನಾನು ಹೇಳ್ತೀನಿ ನಮ್ಮಲ್ಲಿ ಕೂಡ ಇಂಥ ಸೊಸೈಟಿ ಇದ್ದಾವೆ ನಮ್ಮ ಬಿಜಾಪುರ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಒಂದು ಸೊಸೈಟಿ ಒಳಗೆ ಒಬ್ಬ ರೈತ ಹೋದರೆ ನಾವು ಬೆಳೆ ಸಾಲ ಕೊಡ್ತೀವಿ ಟ್ರ್ಯಾಕ್ಟರ್ ಸಾಲ ಕೊಡ್ತೀವಿ ಹೈನುಗಾರಿಕೆ ಸಾಲ ಕೊಡ್ತೀವಿ ಮತ್ತೆ ಏನಾದರೂ ತೋಟಗಾರಿಕೆ ಮಾಡ್ತಿದ್ರೆ ಆ ಸಾಲ ಕೊಡ್ತೀವಿ ಜೊತೆಗೆ ಅವ್ರು ಏನಾದರೂ ವ್ಯಾಪಾರ ಮಾಡ್ತಿದ್ರು ಕೂಡ ಆ ಸಾಲ ಕೊಡ್ತೀವಿ ನಿಮ್ಮ ಸುಟ್ಟಟಿ ಸೊಸೈಟಿಯಲ್ಲಿ ಕೂಡ ಅಂತ ಶಕ್ತಿ ಬರಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಈ ಸಂದರ್ಭದಲ್ಲಿ ಆ ಶಕ್ತಿ ಬಂದ್ರೆ ನಾವು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಂದೆ ಕೈ ಒಡ್ ಸ್ಥಿತಿ ಬರಬಾರ್ದು ನಮ್ಮ ರೈತರಿಗೆ ನಮ್ಮ ಗ್ರಾಮೀಣ ಭಾಗದಲ್ಲಿನೇ ಎಲ್ಲ ಸಹಾಯ ಸಹಕಾರ ಸಿಗ್ತದೆ ಯಾಕೆ ಮಾತು ಹೇಳ್ತೀನಿ ಅಂದ್ರೆ ದಿವಂಗತ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕೂಡ ಇದೇ ಕನಸ್ಕೊಂಡಿದ್ವಿ ಒಂದು ಊರ್ ಇತ್ತಪ್ಪ ಅಂದ್ರೆ ಅಲ್ಲಿ ಒಂದು ಗ್ರಾಮ ಪಂಚಾಯಿತಿ ಇರಬೇಕು ಅಲ್ಲಿ ಒಂದು ಒಳ್ಳೆ ಸೊಸೈಟಿ ಇರಬೇಕು ಆ ಸೊಸೈಟಿ ಊರು ಊರ್ ಇದ್ರೆ ಅದು ಸುಟ್ಟಟ್ಟಿ ಅಂತ ಹೇಳಿ ಬಹಳ ಎಮ್ಮೆಯಿಂದ ನಾನು ಹೇಳಬೇಕಾಗ್ತದೆ ನೀವು ಕಟ್ಟಿರ್ತಕ್ಕಂಥ ಈ ಸಂಘ